ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ದರ್ಶನ್ ಅವರ ಮನೆಯ ಸುತ್ತಮುತ್ತ. ಆ್ಯಕ್ಚುಲಿ ಅರ್ಧ ಕಿಲೋಮೀಟ್ರ್ ದೂರದಲ್ಲಿದ್ದಾರೆ ಇಷ್ಟೊಂದು ಜನ ಪೊಲೀಸು ಎಲ್ಲ ನಿಂತ್ಕೊಂಡಿದ್ದಾರೆ. ಒಳಗೆ ಬಿಡ್ತಾರಾ ಇಲ್ವಾ ಗೊತ್ತಿಲ್ಲ. ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ?
ಆಯ್ತಾ?
ಹಾಯ್, ಚೆನ್ನಾಗಿದ್ದೀರಾ? ಎಲ್ಲ ತೋರಿಸಿ ಹಾಕೊಂಡಿದ್ದೀರಾ? ಆರಾಮು. ನೀವು?
ಚೆನ್ನಾಗಿದೆ.
ಹ್ಯಾಟ್ ಸ್ವಲ್ಪ ಮೇಕೆತ್ತಿ. ಹಾಂ, ಹಂಗೆ ಈ ಕಡೆ ತಿರುಗಿ, ಈ ಕಡೆ ತಿರುಗಿ. ಹಾಕ್ತಿರೋರು ಯಾರು? ಹಾಕ್ತಿರೋರು ಯಾರು? ಇಲ್ಲ ಅವ್ರೆ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಓ, ಇವ್ರಲ್ಲ.
ಡಿ ದೇವರ ಡಿ ದೇವರ
ದರ್ಶನ್ ಅವ್ರು ನೋಡಿ ಫುಲ್ ಖುಷಿ ಆಗ್ಬಿಡ್ಬೇಕು. ಆಯ್ತು ಆಯ್ತು, ಆಗಳೆ ಹಾಕಳೆ ಹಾಕಳೆ. ಅದೇನೇನು ಮಾಡ್ತೀರೋ ಮಾಡಿ.
ಡಿ ದೇವರ ತಾಕ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಯಾವೂರವರು?
ನಮ್ದು ಮಳವಳ್ಳಿ ಇಲ್ಲೇ ಇರೋದು.
ಹೌದಾ, ಓಕೆ. ಎಲ್ಲಿ ಯಾವ ಊರವ್ರು ಸರ್ ನೀವು? ಆರ್ಟಿಸ್ಟಾ ಹೆಂಗೆ ಸರ್? ಪೇಂಟ್ ಮಾಡ್ತಿದ್ದೀರಲ್ಲ ಅಮ್ಮ. ಡಿ ದೇವರು
ನಿಮ್ದು ಸೇರ್ ಮಾಡ್ಕೋಬೇಕು.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ನೋಡಿ, ಇವ್ರು ನಮ್ಮ ಶೂಟ್ ಮಾಡ್ತವ್ರೆ, ಅದಕ್ಕೆ ನಾವು ದೇವರು ನೀವು ಹೇಳ್ದಂಗೆ ಮಾಡಿದ್ರಲ್ರಿ ಅವರು. ಎಷ್ಟು ಚೆನ್ನಾಗಿ ಬರೆದ್ರು ನೋಡಿ.
ನಾನು ಬರೀ ಡಿ ಬಾಸ್.
ನಾವು ಟೈಪ್ ಮಾಡಿದ್ರು ಇಷ್ಟು ನೀಟಾಗಿ ಬರಲ್ಲ. ಫ್ಲ್ಯಾಗ್ ಬರೀತವ್ರೆ. ಈ ಕಡೆ ಏನಂತ ಹಾಕ್ಸ್ಕೊಂತೀರಾ? ಹಾರ್ಟ್ ಹಾಕ್ಸ್ಕೊಂಡವ್ರಪ್ಪ ಇವರು. ಎತ್ತಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ಒಟ್ಟಿಗೆ ಇಟ್ಕೊಳ್ಳಿ. ಹ್ಞೂ, ಹಂಗೆ ಸೂಪರ್. ತಣ್ಣಗಾಗ್ತಾ ಇದೆಯಾ ಸರ್? ಬೇಡ, ಮಾತಾಡಬೇಡಿ, ಮಾತಾಡಿದ್ರೆ ಹೋಯ್ತು ಕತೆ.
ಒಂದು ಆರು ಗಂಟೆಗೆ ಬಂದಿವಿ ನಾವು.
ಡೆವಿಲ್, ಓ ಡೆವಿಲ್ ಡೆವಿಲ್. ಬಣ್ಣ ಬಣ್ಣ. ನಿಮ್ಮ ಬಣ್ಣ ಖಾಲಿ ಆಗೋದ್ರೆ ಏನು ಮಾಡ್ತೀರಾ ಸರ್ ಇವತ್ತು? ಅಡುಗೆ ಮಾಡೋರು ಎಲ್ಲವ್ರೆ, ಅಡುಗೆ ತಗೊಬರ್ಬೇಕು ಫಸ್ಟ್. ಓ, ಅಲ್ಲಿ ಪೊಲೀಸು.
I love devil.
Hi ಅಕ್ಕ.
Hi, ಚೆನ್ನಾಗಿದ್ದೀರಾ?
ಜೈ ಜೈ ಡಿ ಬಾಸ್ ಅಕ್ಕ. ಜೈ ಡಿ ಬಾಸ್, ಜೈ ಡಿ ಬಾಸ್.
ಓ, ಫೋಟೋ ಬೇರೆ ತಂದವ್ರೆ. ಎಲ್ಲಿಂದ ಬಂದ್ರಿ?
ನಾವು ಗುಲ್ಬರ್ಗದಿಂದ ಅಕ್ಕ.
ಗುಲ್ಬರ್ಗಾಯಿಂದ. ಈ ಕಡೆ ತಿರುಕೊಳ್ಳಿ ಇಬ್ರು ಹಂಗೆ. ಅಲ್ಲ, ಅಲ್ಲಿ ಬೇಡ, ಈ ಕಡೆನೇ ತಿರುಕೊಳ್ಳಿ. ಲೈಟ್ ಈ ಕಡೆ ಇದೆ. ಹಿಂಗೆ ಟರ್ನ್ ಆಗಿ ಮುಖ ಮುಖ ತೋರಿಸಿ. ಈ ಕಡೆ ತಿರುಕೊಳ್ಳಿ. ಹ್ಞೂ, ಕೆನ್ನೆ ಈ ಕಡೆ ಟರ್ನ್ ಮಾಡಿ ಇಬ್ರು. ಹಾಂ,
ಎಲ್ಲ ಟಿ ವಿಲ
ಹಚ್ಚೆ ಹಚ್ಚೆ ತೋರುತ್ತೆ. ಒಬ್ಬೊಬ್ಬೋ, ಅಡ್ಡ ಆಯಿತು. ನಾನು ನಂಗೆ ನಾನೇ ಅಡ್ಡ ಆಗ್ತಾಯಿದ್ದೀನಿ. ದೂರದಿಂದ ತಗೋಣ. ಯಾವತ್ತು ಹಾಕ್ಸಿರೋದು ಸರ್?
ಒಂದು ವಾರ ಆಯ್ತು ಮೇಡಮ್.
ಒಂದು ವಾರ ಆಯಿತಾ? ಫೋಟೋ ತೆಗ್ದಿದ್ದೀನಿ, ವಿಡಿಯೋ ಮಾ ವಿಡಿಯೋ ಮಾಡಿದ್ದೀನಿ. Thank you. ಹ್ಞೂ, ಅಲ್ಲೇ ಅಲ್ಲೇ ನೋಡ್ತಾವ್ರೆ. ಬನ್ನಿ. ಹಾಯ್, ಚೆನ್ನಾಗಿದ್ದೀರಾ? ಎಲ್ಲಿ ಅವರು? ಅವರೆಲ್ಲೋದ್ರು? ಓ, ಆಲ್ರೆಡಿ ಎಲ್ಲರಿಗೂ ಬಣ್ಣ ಹಾಕಿ. ಸೂಪರ್ ಸರ್. ನೀವು ಯಾವ ಊರವ್ರು ಸರ್ ನೀವು?
Thank you. Bijapur.
Bijapur. Okay okay, ಮಾಡಿ ಕೆಲಸ ಮಾಡಿ.